Praise the Lord. ಈ ಒಂದು ಸಮಯದಲ್ಲಿ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆಲ್ಲರಿಗೂ ವಂದಿಸುವಂತಳಾಗಿದ್ದೇನೆ. ಈ ವ ಈ ಒಳ್ಳೆಯ ಸಮಯದಲ್ಲಿ ಯೇಸು ಕ್ರಿಸ್ತನ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ಒಂದು ದಿವಸವನ್ನು ಕೊಟ್ಟ ದೇವರಿಗೆ ನಾನು ಕೋಟಾನುಕೋಟಿ ಸ್ತೋತ್ರ ಸಲ್ಲಿಸುವಂತಳಾಗಿದ್ದೇನೆ. ಪ್ರಿಯರೇ, ನಾನು ನಿಮ್ಮ ಸಹೋದರಿಯಾಗಿರುವ ಕೆ ಸಿ ಎಸ್ ಪ್ರಾರ್ಥನಾ ತಂಡದಿಂದ ಅನಿತಾ ಲಕ್ಷ್ಮಿ ನಿಮ್ಮ ಮಧ್ಯದಲ್ಲಿ ವಾಕ್ಯ ಸಂದೇಶವನ್ನು ನೀಡಲು ನಾನು ಬಯಸುವಂತಳಾಗಿದ್ದೇನೆ. ಪ್ರಿಯರೇ ಪ್ರಿಯರೇ ಈ ವಾಕ್ಯವನ್ನು ಯಾರೆಲ್ಲ ಕೇಳ್ತಾರೋ ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ಈ ಒಂದು ಸಮಯದಲ್ಲಿ ನಾವು ವಾಕ್ಯ ವಾಕ್ಯದಲ್ಲಿ ಓದಿ ನಾವು ಧ್ಯಾನಿಸುವಂತರಾಗೋಣ. ಪ್ರಿಯರೇ, ವಾಕ್ಯ ವಾಕ್ಯ ಸಂದೇಶ ಯೆಹೋಶುವನು ಒಂದನೇ ಅಧ್ಯಾಯ ಏಳನೇ ವಾಕ್ಯ ಈ ರೀತಿ ಹೇಳ್ತದೆ. ಪ್ರಿಯರೇ, ನನ್ನ ಸೇವಕನಾದ ಮೋಶೆ ನಿನಗೆ ಬೋಧಿಸಿದ ಧರ್ಮಶಾಸ್ತ್ರವನ್ನೆಲ್ಲ ಕೈಗೊಂಡು ನಡಿ ನಡೆಯುವುದರಲ್ಲಿ ಸ್ಥಿರ ಸ್ಥಿರಚಿತ್ತನಾಗಿರು ಅಂತ ದೇವರು ಯೆಹೋಶಾಫಾಟನಿಗೆ ಹೇಳ್ತಾ ಇದ್ದಾನೆ ಪ್ರಿಯರೇ. ಹೌದು ಪ್ರಿಯರೇ, ಇಸ್ರೇಲ್ ಜನ ನಡೆಸುವ ನಡೆಸುವುದಕ್ಕೆ ಮೋಶೆನ ಆರಿಸ್ಕೊಂಡು ದೇವರು. ಮೋಶೆ ಸತ್ತ ನಂತರ ಯೆಹೋಶುವನನ್ನು ಆರಿಸಿಕೊಂಡು ದೇ ದೇವರು ಕಾನಾನ್ ದೇಶಕ್ಕೆ ಕಾನಾನ್ ದೇಶಕ್ಕೆ ನಡೆಸುವುದಕ್ಕಾಗಿ ದೇವರು ಯೆಹೋಶುವನ ಆರಿಸ್ಕೊಂಡ್ರು. ಅದೇ ಅದೇ ರೀತಿ ದೇವರು ಹೇಳ್ತಾ ಇದ್ದಾನೆ, ಮೋ ನಿನ್ನ ಸೇವಕನಾದ ಮೋಶೆ ಹೇಳಿಕೊಟ್ಟಿದ್ದ ಧರ್ಮಶಾಸ್ತ್ರವೆಲ್ಲ ಕ ಸ್ಥಿರಚಿತ್ತನಾಗಿ ಕೈಗೊಂಡು ಕೈಗೊಂಡು ನಡಿ ಅಂತ ಹೇಳಿ ದೇವರು ಯೆಹೋಶುವನಿಗೆ ಹೇಳ್ತಾ ಇದ್ದಾನೆ ಪ್ರಿಯರೇ. ಹೌದು ಪ್ರಿಯರೇ, ಯೆಹೋಶಾಫಾಟು ಕೂಡ ತನ್ನ ಸೇವಕ ಸೇವಕನಾಗಿರುವ ಮೋಶೆಯ ಮಾತುಗಳನ್ನು ವ್ಯರ್ಥಗೊಳಿಸದೆ ಮೋಶೆಯ ಮಾತಿಗೆ ವಿರುದ್ಧವಾಗಿ ನಡೆದುಕೊಳ್ಳದೆ ನಡೆದುಕೊಳ್ಳದೆ ದೇ ಮೋಶೆಗೆ ವಿಧೇಯನಾಗಿ ನಡೆದುಕೊಂಡ ಪ್ರಿಯರೇ. ಹೌದು ಪ್ರಿಯರೇ, ನಾವು ಈ ಕಾಲಘಟ್ಟದಲ್ಲೂ ಸಹಿತ ತಮ್ಮ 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 ತಮಗೆ ಕೊಟ್ಟಿರುವ ಸೇವಕರಿಗೆ ನಾವು ವಿಧೇಯರಾಗಿ ನಡೆಯುವಂಥರಾಗೋಣ ಪ್ರಿಯರೇ. ಹೌದು ಪ್ರಿಯರೇ, ಅನಾದಿ ಕಾಲದಲ್ಲಿ ಮೋಶೆಗೆ ಮೋಶೆಯ ಸಂಗಡ ಯೆಹೋಶುವನು ನಡೆಯುವಾಗ ಆ ಮೋಶೆಯ ಮಾತಿಗೆ ಆ ವಿಧೇಯನಾಯ್ತಿದ್ದ ಪ್ರಿಯರೇ ಯೆಹೋಶುವನು. ಅದೇ ರೀತಿ ಕೂಡ ನಾವು ಕೂಡ ನಮ್ಮ ಸೇವಕರಿಗೆ ನಾವು ವಿಧೇಯರಾಗಿ ನಡಿಕೊಂಡು ನಡೆದುಕೊಳ್ಳುವಂಥರಾಗೋಣ. ಸೇವಕರು ಬೋಧಿಸುವ ಧರ್ಮಶಾಸ್ತ್ರದ ವಿಧಿಗಳು ನಾವು ಕೈ ಕೈಗೊಂಡು ನಡೆಯೋದ್ರಲ್ಲಿ ಸ್ಥಿರಚಿತ್ತರಾಗಿರೋಣ ಪ್ರಿಯರೇ. ಹೌದು ಪ್ರಿಯರೇ, ಅನಾದಿ ಕಾಲದಲ್ಲಿ ಅನಾದಿ ಕಾಲದಲ್ಲಿ ಮೋಶೆನ ಮೋಶೆಯ ಸಂಗಡ ಯೆಹೋಶುವನು ಹೇಗೆ ನಿಂತುಕೊಂಡು ಸೇವೆ ಮಾಡಿದನೋ ಅದೇ ಅದೇ ರೀತಿ ಕೂಡ ನಮ್ಮ ನಮ್ಮ ನಮಗೆ ಕೊಟ್ಟಿರುವ ಸೇವಕರ ಸಂಗಡ ನಾವು ಇದ್ದುಕೊಂಡು ನಾವು ಸೇವೆ ಮಾಡುವಂಥರಾಗೋಣ ಪ್ರಿಯರೇ. ಹೌದು ಪ್ರಿಯರೇ, ಆ ಜಾಗದಲ್ಲಿ ಏನೋ ತಾನೋ ಬಂದಂಥ ಸೇವಕರಲ್ಲ ಪ್ರಿಯರೇ, ದೇವರು ಆರಿಸಿಕೊಟ್ಟ ಆ ಸ್ಥಳದಲ್ಲಿ ಸೇವೆ ಮಾಡೋದಕ್ಕಾಗಿ ದೇವರು ಆರಿಸಿಕೊಟ್ಟ ಸೇವಕರಾಗಿದ್ದಾರೆ ಪ್ರಿಯರೇ. ಆ ಸೇವಕರಿಗೆ ನಾವು ಯಾವುದೇ ಯಾವುದೇ ರೀತಿಯಲ್ಲಾಗಿಯೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ದೇವ ಅವ್ರ ಮಾತಿಗೆ ವಿಧೇಯರಾಗಬೇಕು ಪ್ರಿಯರೇ. ನಾವು ಅವ್ರ ಮಾತಿಗೆ ಎದುರಾಗಿ ನಿಂತ್ಕೊಳ್ಳೋದು ನಿಂತ್ಕೊಳ್ಳೋದಾದರೆ ದೇವರು ಕೂಡ ಸಹಿಸೋಕ್ಕೆ ಸಹಿಸೋದಿಲ್ಲ ಪ್ರಿಯರೇ. ಹೌದು ಪ್ರಿಯರೇ, ದೇವರು ಹೇಳಿದ ಮಾತುಗಳಲ್ಲಿ ಕೂಡ ನಾವು ವಿಧೇಯರಾಗಬೇಕು. ದೇವರು ಹೇಳಿದ ಮಾತುಗೂ ದೇವರು ಕೊಟ್ಟ ವಾಕ್ಯದಕ್ಕೂ ವಾಕ್ಯದ ಮೂಲಕನೂ ಸೇವಕರನ್ನು ಉಪಯೋಗಿಸಿ ಸೇವಕರ ಮೂಲಕನೂ ಮಾತಾಡಿಸುವ ಒಂದೊಂದು ಮಾತುಗಳು ಕೂಡ ಶಕ್ತವಾಗಿರ್ತದೆ ಪ್ರಿಯರೇ. ಹೌದು ಪ್ರಿಯರೇ, ನಮ್ಮ ಕೊಟ್ಟ ಸೇವಕರನ್ನು ನಾವು ಗೌರವಿಸೋಣ. ಸೇವಕರು ಹೇಳಿರುವ ಧರ್ಮಶಾಸ್ತ್ರದ ವಿಧಿಗಳನ್ನು ನಾವು ಕೈಗೊಂಡು ಜ ಚಿರಚಿತ್ತಾಗಿ ನಡೆಯುವುದಕ್ಕಾಗಿ ನಾವು ಸಿದ್ಧರಾಗೋಣ ಪ್ರಿಯರೇ. ಆ ಯೆಹೋಶುವನ ಪಾಠಕ್ಕೆ ದೇವರು ಏನು ಹೇಳ್ತಾ ಇದ್ದಾನಂತೆ, ಪೂರ್ಣ ಧೈರ್ಯದಿಂದಿರು, ಅದನ್ನು ಬಿಟ್ಟು ಎಡಕ್ಕಾದರೂ ಬಲಕ್ಕಾದರೂ ಹೋಗಬೇಡ, ಆಗ ನೀನು ಎಲ್ಲಿ ಹೋದರೂ ಕೃತಜ್ಞನಾಗುವಿ ಅಂತ ಹೇಳುವಾಗ ನಿಜವಾಗ್ಲೂ ಪ್ರಿಯರೇ, ನಮ್ಮ ನಮಗೆ ಕೊಟ್ಟಿರೋ ಸೇವಕರ ಮಾತುಗಳನ್ನು ನಾವು ಕೈಗೊಂಡು ನಡೆದುಕೊಂಡು ಅವರು ಹೇಳಿರುವ ವಾಕ್ಯದ ಅನುಸಾರವಾಗಿ ನಾವು ಜೀವಿಸುವುದಾದರೆ ಪ್ರತಿಯೊಂದು ಜಾಗದಲ್ಲೂ ಸಹಿತ ನಮ್ಮನ್ನು ದೇವರು ಧೈರ್ಯವಾಗಿರುವುದಕ್ಕಾಗಿ ಆತನ ಆತನ ವಾಕ್ಯದಲ್ಲಿ ನಾವು ಜೀವಿಸೋದಕ್ಕಾಗಿ ದೇವರು ಸಹಾಯ ಮಾಡ್ತಾನೆ ಸೇ ಪ್ರಿಯರೇ. ಹೌದು ಪ್ರಿಯರೇ, ದೇವರ ವಾಕ್ಯ ವಾಕ್ಯ ಹಿಡಿದುಕೊಂಡು ನಾವು ಎಲ್ಲಿ ಹೋದರೂ ಸಹಿತ ದೇವರ ವಾಕ್ಯದಲ್ಲಿ ನಾವು ಭಯಭಕ್ತಿ ಉಳ್ಳವರಾಗಿರಬೇಕು ಪ್ರಿಯರೇ. ಹೌದು ಪ್ರಿಯರೇ, ದೇವರ ವಾಕ್ಯ ಹೇಳುವಾಗ ಎಡಕ್ಕಾಗಲಿ ಬಲಕ್ಕಾದರೂ ಹೋಗಬೇಡ, ಆಗ ಆಗ ನೀನು ಎಲ್ಲಿ ಹೋದರೂ ಕೃತಜ್ಞತನಾಗುವಿ ಅಂತ ಹೇಳುವ ಅವರ ಪ್ರಕಾರ. ಹೌದು ಪ್ರಿಯರೇ, ನಾವು ಎಲ್ಲೂ ಹೋದರೂ ಸಹಿತ ನಾವು ಎಡಕ್ಕಾಗಲಿ ಬಲಕ್ಕಾದರೂ ಹೋದರೂ ಸಹಿತ ದೇವರ ವಾಕ್ಯದಲ್ಲಿ ನಾವು ವಿಧೇಯರಾಗಿರಬೇಕು ಪ್ರಿಯರೇ. ಹೌದು ಪ್ರಿಯರೇ, ನಾವು ಎಲ್ಲೂ ಹೋದರೂ ಸಹಿತ ದೇವರ ವಾಕ್ಯ ಈ ರೀತಿ ಹೇಳುವಾಗ ಎಲ್ಲಿ ಹೋದರೂ ಎಲ್ಲೂ ಹೋದರೂ ಕೃತಜ್ಞತನಾಗುವಿ ಅಂತ ಹೇಳುವ ಪ್ರಕಾರ. ಹೌದು ಪ್ರಿಯರೇ, ನಮ್ಮ ಸೇವಕರ ಮಾತುಗಳನ್ನು ನಾವು ಹಿಡಿದುಕೊಂಡು ದೇವರ ವಾಕ್ಯವನ್ನು ಹಿಡಿದುಕೊಂಡು ನಾವು ಎಲ್ಲೂ ಹೋದರೂ ಸಹಿತ ಕೃತಜ್ಞತರಾಗಿರು ಇರುವುದಕ್ಕೆ ದೇವರು ಸಹಾಯ ಮಾಡ್ತಾನೆ ಪ್ರಿಯರೇ. ಹೌದು ಪ್ರಿಯರೇ, ಈ ವಾಕ್ಯದಲ್ಲಿ ನಾವೊಂದು ಓದಿ ತಿಳಿಯುವುದಾದರೆ ಅನೇಕ ವಿಷಯಗಳು ನಮ್ಗೆ ತಿಳಿಯಪಡ್ತದೆ. ಹೌದು, ಈ ಕಾಲಘಟ್ಟದಲ್ಲಿ ಸೇವಕರನ್ನು ನಾವು ಗೌರವಿಸೋಣ, ದೇವರಿಗೆ ಸೇವಕರಿಗೆ ನಾವು ವಿಧೇಯರಾಗೋಣ. ಆ ಸೇವಕರು ಹೇಗೆ ತಂದೆಯಾದ ದೇವರಿಗೆ ಯೇಸುವಿಗೆ ವಿಧೇಯರಾಗುತ್ತಾರೋ ಅದೇ ರೀತಿ ನಾವು ಆ ತಂದೆ ಕೊಟ್ಟ ಸೇವಕರನ್ನು, ಆ ಸೇವಕರು ನಮಗಾಗಿ ಕೊಟ್ಟ ಸೇವಕರನ್ನು ಸೇವಕರಿಗೆ ನಾವು ವಿಧೇಯರಾಗಿ ನಡಿ ನಡೆದುಕೊಳ್ಳೋಣ ನಡೆದುಕೊಳ್ಳುವಂಥರಾಗೋಣ ಪ್ರಿಯರೇ. ಸೇವಕರು ಹೇಳುವ ಹೇಳಿಕೊಟ್ಟಿರುವ ಈ ಸತ್ಯವಾದ ಬೋಧನೆಗಳು ನಾವು ಕ ಸ್ಥಿರಚಿತ್ತರಾಗಿ ನಡೆದುಕೊಳ್ಳುವಂಥರಾಗೋಣ ಪ್ರಿಯರೇ. ಕೈಗೊಂಡು ಜ ನಡೆದು ನಡೆಯುವುದಾದರೆ ದೇವರು ಅನುಗ್ರಹ ನಮ್ಮ ಮೇಲಿರ್ತದೆ. ದೇವರ ಬ ಪೂರ್ಣ ಶ ಧೈರ್ಯವು ಪೂರ್ಣ ಜ್ಞಾನವು ಕೂಡ ನಮ್ಮ ಮೇಲೆ ಇರ ಇರಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ಹೌದು ಪ್ರಿಯರೇ, ಈ ಈ ವಾಕ್ಯವನ್ನು ಕೇಳಿದ ಈ ವಾಕ್ಯ ಮೂಲಕ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಈ ವಾಕ್ಯವನ್ನು ಯಾರೆಲ್ಲ ಕೇಳಿದರೋ ದೇವರು ಹೇರಳವಾಗಿ ಆಶೀರ್ವದಿಸಲಿ ಪ್ರಿಯರೇ. ಈ ವಾಕ್ಯವನ್ನು ಕೇಳಿರುವ ಎಲ್ಲ ಮಕ್ಕಳಿಗೆ ನಾನು ಚಿಕ್ಕದಾಗಿ ನಾನೊಂದು ಪ್ರಾರ್ಥನೆ ಮಾಡುವಂಥಳಾಗಿದ್ದೇನೆ ಪ್ರಿಯರೇ. ಏಸಯ್ಯ ಪ್ರಿಯ ಸ್ತೋತ್ರ ಅಪ್ಪ. ಹೌದು ಸ್ವಾಮಿ ಅಪ್ಪ, ಮೋಸೆ ಮೋ ಸೇವಕನಾದ ಮೋಸೆಯ ಸಂಗಡ ಯೆಹೋಶುವನು ಹೇಗೆ ವಿಧೇಯನಾಗಿ ಜೀವಿಸಿ ನೀನು ಅದರ ಹೇಳು ಹೇಳಿಕೊಟ್ಟ ಧರ್ಮಶಾಸ್ತ್ರವನ್ನು ಕೈಗೊಂಡು ಸ್ಥಿರಚಿತ್ತನಾಗಿ ಜೀವಿಸಿದಿನ ಸ್ವಾಮಿ. ಅದೇ ರೀತಿ ರಾಜ, ಈ ವಾಕ್ಯವನ್ನು ಎಲ್ಲ ಯಾರೆಲ್ಲ ಕೇಳ್ತಾರೆ ಸ್ವಾಮಿ, ಅಪ್ಪ ಈ ವಾಕ್ಯವನ್ನು ಕರ್ತನೆ ಕೈಗೊಂಡು ಕರ್ತನೆ ಸ್ಥಿರಚಿತ್ತರಾಗಿ ಕರ್ತನೆ ಅಪ್ಪ ಜೀವಿಸುವಂತೆ ಕೃಪೆ ಮಾಡಿರಿ ಅಪ್ಪ. ಈ ವಾಕ್ಯವನ್ನು ಕರ್ತನೆ ಕೇಳುವಂಥ ಮಕ್ಕಳು ಕರ್ತನೆ ಆಶೀರ್ವದಿಸಲ್ಪಡಲಿ ಸ್ವಾಮಿ. ಅಪ್ಪ ಹೌದು ಸ್ವಾಮಿ, ವಾಕ್ಯವನ್ನು ಯಾರೆಲ್ಲ ಕೇಳ್ತಾರೋ ಆ ಮಕ್ಕಳನ್ನು ಕರ್ತನೆ ಪರಿಪೂರ್ಣವಾಗ ಕರ್ತನೆ ನಿನ್ನ ಸಂರಕ್ಷಣೆ ಮಾಡಿ ಕರ್ತನೆ ಪೂರ್ಣ ಧೈರ್ಯದಿಂದ ಪೂರ್ಣ ಜ್ಞಾನದಿಂದ ಕರ್ತನೆ ಜೀವಿಸುವಂತೆ ಕೃಪೆ ಮಾಡಿರಪ್ಪ. ಹಾಗೆ ಮಾಡಿದ ಸ್ತೋತ್ರ. ಎಲ್ಲ ಮಹಿಮೆ ನಿಮಗೆ ಹೊಂದಲಿ ಸ್ವಾಮಿ. ಆಮೇನ್. ದೇವರು ಎಲ್ಲರನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.